ಆನಂದ್, ಅಶ್ವಿನಿ ಮತ್ತು ನೀನು ಅಮರ ಪ್ರೇಮಿಗಳು ಎನ್ನುವಂತಹ ವಿಷಯವನ್ನ ಕೂಡ ಹೇಳಿದೆ. ನಿಮ್ಮ ಪ್ರೇಮವನ್ನ ತ್ಯಾಗ ಮಾಡಿದಂತಹ ತ್ಯಾಗಮಯಿಗಳು ನೀವು. ಆದ್ರೆ ಆದ್ರೆ ನಾನು ಅಶ್ವಿನಿಯನ್ನ ಸುಖವಾಗಿಡಲು ಆಗ್ಲಿಲ್ಲ ಆನಂದ್. ಅಶ್ವಿನಿಯನ್ನ ಸುಖವಾಗಿಡದ ಆಗದ ಪಾಪಿ ನಾನು, ಪಾಪಿ.
ಅಮ್ಮ ಅಮ್ಮ, ಏನ್ ಏನ್ ಹೇಳ್ತಾ ಇದೆಯೋ, ಏನ್ ಹೇಳ್ತಾ ಇದೀಯಾ?
ಆನಂದ್, ನಾನು ಏನ್ ಹೇಳ್ತಿದ್ದೇನೆ, ಸತ್ಯವಾದ ವಿಷಯ ಏನು ಅನ್ನುವಂಥದ್ದನ್ನು ಕೂಡ ನೀನು ಕೂಡ ನನಗೆ ಹೇಳಲಿಲ್ಲ. ನನಗೆ ಕಾಯಿಲೆ ಇದೆ, ನಾನು ಈ ಲೋಕದ ಕೆಲವೇ ದಿನಗಳ ಅತಿಥಿ ಅನ್ನುವಂಥದ್ದು ಕೂಡ ನೀನು ಹೇಳಲಿಲ್ಲ ಆನಂದ್. ನಾನು ಈ ಲೋಕದ ಕೆಲವೇ ದಿನಗಳ ಅತಿಥಿ.
ಹೇ ಇಲ್ಲ ಕಣೋ, ಇಲ್ಲ, ನಿನಗ್ ನಿನಗೇನು ಆಗೋದಿಲ್ಲ ಕಣೋ. ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಾ ಇದೀಯಾ? ನಾನ್ ನಾನ್ ನಿನ್ನನ್ನು ಬಿಟ್ಟು ಕೊಡ್ತಿದ್ನೇನೋ? ಇಲ್ಲ ಕಣೋ, ನೀನೇನು ಆಗೋ ನಿನಗೇನು ಆಗೋದೇ ಇಲ್ಲ.
ಆನಂದ್,
ಡಾಕ್ಟರ್ ಹೇಳಿದಾರೆ ತಾನೆ, ನಿನಗೂ ಆಪರೇಷನ್ ಮಾಡಿದ್ರೆ ನೀ ಸಂಪೂರ್ಣವಾಗಿ ಗುಣಮುಖ ಆಗ್ತೀಯ ಅಂತ. ಯಾಕೋ ಯಾಕೆ ಈ ರೀತಿ ಎಲ್ಲ ಮಾತುಗಳನ್ನ ಆಡ್ತಾ ಇದೀಯಾ?
ಆನಂದ್, ಆನಂದ್, ಯಾವ ಡಾಕ್ಟ್ರು ಕೂಡ ಅವ್ರ ಹತ್ರ ಬರೋ ರೋಗಿಗಳಿಗೆ ನೀನ್ ಸಾಯ್ತೀಯ ಅಂತ ಯಾರೂ ಹೇಳೋದಿಲ್ಲ. ಹುಟ್ಟೋದು ಒಂದಿನ, ಸಾಯೋದು ಒಂದಿನ. ಹುಟ್ಟೋದು ಡಾಕ್ಟರ್ ಕೈಯಲ್ಲಿದ್ದರೆ ಸಾಯೋದು ಭಗವಂತನ ಕೈಯಲ್ಲಿರ್ತದೆ. ಆದ್ರೆ ಆನಂದ್, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಕೂಡ ಸಾಯಲೇಬೇಕು. ಆದ್ರೆ ಸಾಯ್ತೇನೆ ಅಂತ ಗೊತ್ತಿದ್ದ ಮೇಲೂ ಒಂದು ಒಂದು ಪುಣ್ಯ ಘನ ಕಾರ್ಯವನ್ನ ಮಾಡಿ ಸತ್ತರೆ ಆ ಆತ್ಮಕ್ಕೆ ಖಂಡಿತವಾಗಿಯೂ ಶಾಂತಿ ಸಿಗ್ತದೆ. ಹಾಗಾಗಿ ನಾನು ಅಂತ ಒಂದು ಘನ ಕಾರ್ಯವನ್ನ ಮಾಡಬೇಕು ಅಂತ ಬಯಸಿದ್ದೇನೆ ಆನಂದ್. ನೀನು ನನಗೊಂದು ಮಾತು ನಡ್ಸ್ಕೊಡ್ಬೇಕು ಆನಂದ್.
ಹಲೋ, ನೀನು ಒಂದು ಮಾತಲ್ಲ ನೂರು ಮಾತುಗಳನ್ನಾದ್ರೂ ಕೇಳು. ಅದೆಂಥದೇ ಪರಿಸ್ಥಿತಿ ಇರಲಿ, ಅದೆಷ್ಟೇ ಕಷ್ಟದಾಗಿರ್ಲಿ, ನಾನು ನಿನ್ನ ಮಾತನ್ನ ಖಂಡಿತ ನಡೆಸ್ಕೊಡ್ತೀನಿ ಕಣೋ, ಖಂಡಿತವಾಗಿ ನಡೆಸ್ಕೊಡ್ತೀನಿ.
ಖಂಡಿತ ತಾನೆ ಆನಂದ್?
ಏನಂತ ಹೇಳು.
ಆನಂದ್, ನಾನೇನಾದ್ರೂ ಆ ಯಮನ ಆಟದಲ್ಲಿ ಸೋಲನ್ನ ಕಂಡು ಇಹ ಲೋಕವನ್ನ ತ್ಯಜಿಸಿದ್ರೆ ನನ್ನ ಅಶ್ವಿನಿಯ ಕುಂಕುಮವನ್ನು ಅಳಿಸಲು ಬಿಡದೆ ಅವಳು ಮುತ್ತೈದೆಯಾಗಿರಲು ನೀನು ಅವಳ ಪತಿಯಾಗಿ ಬರಬೇಕು ಆನಂದ್, ನೀನು ಪತಿಯಾಗಿ ಬರಬೇಕು
ಏ ಏ
ಆಸೆಗಳ ಲೋಕದಲ್ಲಿ ಬದುಕಿ
ಏನ್ ಮಾತ್ ಏನು ಅಂತ ಮಾತನಾಡ್ತಾ ಇದೆಯೋ? ಅಲ್ಲ, ಏನ ಹೇಳ್ತಿದ್ದಾನೋ ಅಂತ ಪ್ರಜ್ಞೆನಾದ್ರೂ ನಿನಗಿದ್ಯಾ? ಇಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ ಕಣೋ, ನನ್ನಿಂದ ಖಂಡಿತ ಸಾಧ್ಯ ಇಲ್ಲ.
ಆನಂದ್. ಆನಂದ್, ಸಾಧ್ಯವಿಲ್ಲ ಅಂತ ಮಾತ್ರ ಹೇಳ್ಬೇಡ. ನೋಡು, ನನ್ನ ಅಶ್ವಿನಿ ತನ್ನ ಹಣೆಯಲ್ಲಿರುವ ಕುಂಕುಮ, ಮುಡಿಯಲ್ಲಿರುವ ಹೂವು, ಕೊರಳಲ್ಲಿರುವ ತಾಳಿಯನ್ನ ಕಳೆದುಕೊಂಡು ಅವಳು ವಿಧವೆಯಾಗುವುದನ್ನ ಸಹಿಸಲಾಗದು ಆನಂದ್. ನೋಡು, ನಾನು ಈಗಾಗಲೇ ಅಶ್ವಿನಿ ಮತ್ತು ಅವಳಣ್ಣ ಪ್ರಭಾಕರ್ನಿಗೆ ಈ ವಿಷಯವನ್ನ ತಿಳಿಸಿ ಒಪ್ಪಿಸಿದ್ದೇನೆ ಆನಂದ್, ಒಪ್ಪಿಸಿದ್ದೇನೆ. ದಯವಿಟ್ಟು ಅಶ್ವಿನಿಯ ಕೈ ಹಿಡಿದು ಅವಳ ಪತಿಯಾಗಿ ದಯವಿಟ್ಟು ನನ್ನ ಆತ್ಮಕ್ಕೆ ಶಾಂತಿಯನ್ನ ಕೊಡಬೇಕು ಆನಂದ್.
ಏ, ಯಾಕೆ ಹೀಗೆಲ್ಲ ಮಾತನಾಡ್ತಿದ್ದೆ? ನಿನಗೇನು ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲೋ, ಏನಾಗಲ್ಲ, ಧೈರ್ಯವಾಗಿರೋ, ಧೈರ್ಯವಾಗಿರೋ.
ಇಲ್ಲ ಆನಂದ್, ಡಾಕ್ಟರ್ ಏನೇ ಹೇಳಿದ್ರು ಕೂಡ ನನ್ನನ್ನ ಉಳಿಸುವ ಅಥವಾ ನನ್ನನ್ನ ಕರೆದುಕೊಳ್ಳುವಂಥದ್ದು ಭಗವಂತನಿಗೆ ಬಿಟ್ಟಿದ್ದು. ಹಾಗಾಗಿ ದಯವಿಟ್ಟು ಆನಂದ್, ಈ ನನ್ನ ಮಾತನ್ನ ನೆರವೇರಿಸ್ಕೊಡ್ಬೇಕು ಆನಂದ್.
ಏ ಅಮರ್,
ನನ್ನ ಆತ್ಮಕ್ಕೆ
ಏನಾಗೋದಿಲ್ಲ ಕಣೋ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀಯ? ಛೇ ಛೇ, ಅಮರ್ ಎಂಥ ಧರ್ಮ ಸಂಕೋಲೆಯಲ್ಲಿ ನನ್ನ ಸಿಲುಕಿಸಿ ಬಿಟ್ಟ. ನಾನು ಅಶ್ವಿನಿಗೆ ಮುತ್ತೈದೆ ಭಾಗ್ಯ ಕೊಡಲೆ? ಅಶ್ವಿನಿ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಾನು ಅವಳನ್ನ ಸತಿಯಾಗಿ ಸ್ವೀಕಾರ ಮಾಡ್ಲೆ? ಇಲ್ಲ ಇಲ್ಲ, ನಾನು ಏನ್ ಮಾಡ್ಲೆ ಈಗ? ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವೇ? ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ.
ಆನಂದ್,
ಯಾ ಯಾರು ಯಾರು
ನಿನ್ನ ಅಂತರಾತ್ಮ.
ನನ್ನ ಅಂತರಾತ್ಮ? ಈ ಕಾರಣ?
ಕಾರಣ ಆನಂದ. ವಿಧವೆಯಾಗುತ್ತಿರುವ ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡುವುದರಲ್ಲಿ ಯಾವ ತಪ್ಪು ಇಲ್ಲ. ನಿನ್ನ ಸ್ನೇಹಿತನಿಗೆ ವಚನ ಕೊಟ್ಟಿರುವೆ ಎಂದ ಮೇಲೆ ಅದನ್ನ ನಡೆಸಿಕೊಡಬೇಕಾದದ್ದು ನಿನ್ನ ಕರ್ತವ್ಯ. ನಿನ್ನ ಪ್ರೇಯಸಿ ನಿನ್ನ ವಚನಕ್ಕೆ ಕಟ್ಟು ಬಿದ್ದು ಅಮರನ ಕೈ ಹಿಡಿದು ಈಗಾಗಲೇ ನರಕದ ಜೀವನ ಸಾಗಿಸುತ್ತಿದ್ದಾಳೆ.
ಅಯ್ಯೋ,
ಇನ್ನು ಅವಳು ವಿಧವೆಯಾಗಿ ದುಃಖದ ದಾವಾಗ್ನಿಯಲ್ಲಿ ಬೇಯುತ್ತಿರುವುದನ್ನು ನೋಡಿ ನೀನು ನಗು ನಗುತ್ತಾ ಬಾಳಬೇಕೆಂದು ಮಾಡಿದ್ದೇನು?
ಇಲ್ಲ ಇಲ್ಲ,
ಒಂದು ವಿಧವೆಗೆ ಹೆಣ್ಣಿಗೆ ನೀನು ಬಾಳು ಕೊಟ್ಟರೆ ಸಮಾಜ ಸೇವಕನಾದ ನಿನ್ನ ಘನತೆ ಇನ್ನೂ ಹೆಚ್ಚುತ್ತದೆ. ವಿಚಾರ ಮಾಡುವ ನನ್ ವಿಚಾರ ಮಾಡು, ಒಳ್ಳೆಯ ನಿರ್ಧಾರ ತೆಗೆದುಕೋ.
ಹೌದು ಹೌದು, ನಾನು ಅಶ್ವಿನಿಯ ಮುತ್ತೈದೆತನವನ್ನು ಕಾಪಾಡಲೇಬೇಕು. ಅಶ್ವಿನಿ ಯಾವಾಗಲೂ ನಗ್ನಗ್ತಾ ಇರಬೇಕು. ಅಶ್ವಿನಿ ವಿಧವೆ ಆಗ್ಬಾರ್ದು. ಅಶ್ವಿನಿ ಕೊರಳಿಗೆ ನಾನು ತಾಳಿ ಕಟ್ಟಿ ನನ್ನ ಸತಿಯನ್ನಾಗಿ ಮಾಡಿಕೊಳ್ಳೇಬೇಕು. ಅಶ್ವಿನಿ ಯಾವಾಗಲೂ ನಗ್ನಗ್ತಾ ಇರಬೇಕು. ನನ್ನ ಅಶ್ವಿನಿ ಯಾವಾಗಲೂ ನಗ್ನಗ್ತಾ ಇರಬೇಕು.
ಆಸೆಗಳ ಲೋಕದಲ್ಲಿ ಬದುಕಿ ಸೂತ್ರಧಾರಿ, ಆಸೆಗಳ.
ಅಂತೂ ಹುಡುಕುತ್ತಾ ಹೊರಟ ಬೇಟೆ ತಾನಾಗೆ ನಮ್ಮ ಮನೆಯಲ್ಲಿ ಬಿದ್ದಿತು. ಮಿಸ್ಟರ್ ಆನಂದ, ನಮ್ಮ ವ್ಯವಹಾರದಲ್ಲಿ ಕೈ ಹಾಕಿ ನಮ್ಮ ಪ್ರತಿಯೊಂದು ವ್ಯವಹಾರವನ್ನು ಬಂದ್ ಮಾಡಿದ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ರುದ್ರಪ್ಪ, ಹಿಡ್ಕವನನ್ನ ನಮ್ಮ ಗುಪ್ತ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅವನಿಗೆ ಸರಿಯಾದ ಶಿಕ್ಷೆ ಕೊಡೋಣ.
ಏ ಬಿಡೋ ನಾನು ಬಿಡು.
ಮಿಸ್ಟರ್ ಆನಂದ, ಕೈಗೆ ಸಿಕ್ಕ ಬೇಟೆಯನ್ನ ಬಿಡೋ ಮೂರ್ಖನಲ್ಲ ನಾನು. ರುದ್ರಪ್ಪ, ಹಿಡ್ಕ.
ವಜೀರ್ ಖಾನ್, ನೀನು ಮಾಡಿದ ಪಾಪಕ್ಕೆ ಇವತ್ತು ನಾನು ಜೈಲಿನಿಂದ ತಪ್ಪಿಸಿಕೊಂಡು ಬಂದೆ. ನಮ್ಮ ಬಂಗಾರದಂತಹ ಸಂಸಾರವನ್ನು ಹಾಳು ಮಾಡಿದ ಮಿತ್ರದ್ರೋಹಿ, ನೀನು ಬದುಕಿರಬಾರದು. ನೀನು ಬದುಕಿದರೆ ನಮಗೆ ನೆಮ್ಮದಿ ಇಲ್ಲ. ನಿನ್ನು ನನ್ನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲಾರೆ. ನಿನ್ನನ್ನು ಸಾಯಿಸದ ಹೋದ್ರೆ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗಲಾರದು. ಸೇಡು ಸೇಡಿಗಾಗಿ ಸೇಡು ತೀರಿಸಿಕೊಂಡಾಗಲೇ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗುವುದು. ವಜೀರ್ ಖಾನ್, ನೀನು ಯಾವ ಗುವಿಯಲ್ಲಿ ಅಡಗಿದರೂ ನಿನ್ನ ಮಾತ್ರ ಬಿಡಲಾರೆ. ಈ ನರೇಂದ್ರ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಹೇ ಆನಂದ, ನೀನು ಪಾನ ಪ್ರತಿಬಂಧಕ ಆಂದೋಲನ ಮಾಡಿ ನಮ್ಮ ಕಾರ್ಯವನ್ನೆಲ್ಲ ನಿಲ್ಲಿಸ್ಬಿಟ್ಟಿಯಲ್ಲ. ಏಯ್, ನಮ್ಮ ಕಳ್ಳಬಟ್ಟಿ ಸರಾಯಿ ವ್ಯಾಪಾರನ ನಿಲ್ಲಿಸಿ ನಮ್ಮ ಜನರ ಹೊಟ್ಟೆ ಮೇಲೆಲ್ಲ ತಣ್ಣೀರ ಜಾಗ ಮಾಡಿದ್ಯಲ್ಲ, ನಿನ್ನನ್ನ ಸುಮ್ಮನೆ ಬಿಡಲೇ.
ನನ್ನನ್ನ ಕಟ್ಟಿ ಹಾಕಿ ಈ ರೀತಿ ಹಿಂ ಚಿತ್ರ ಹಿಂಸೆ ಕೊಡ್ತಾ ಇದೆಯಲ್ಲ, ಕಟ್ಟಿರೋ ಕಟ್ಟನ್ನು ಬಿಚ್ಚಿ ನೋಡು ನಿನ್ನ ಪರಿಸ್ಥಿತಿ ಏನಾಗ್ತದೆ ಅಂತ.
ಏ ಆನಂದ, ವಿಷಯದ ಹಾವಿನ ಹುತ್ತದಲ್ಲಿ ಕೈ ಹಾಕಿ ಕಚ್ಚಿಸಿಕೊಂಡ ಅವಿವೇಕಿ ನೀನು. ಏಯ್, ಎಷ್ಟೊಂದು ನಿನಗೆ ಹೊಡೆದ್ರು ನಿನಗೆ ಬುದ್ಧಿ ಬಂದಿಲ್ಲಲ್ಲ. ನಿನ್ನನ್ನು ಹೀಗೆ ಬಿಟ್ರೆ ನಮಗೆ ಉಳಿಗಾಲ ಇಲ್ಲ. ಮಿಸ್ಟರ್ ಆನಂದ, ಅನುಭವಿಸ ಮಗನ ಈ ವಜ್ರಕಾಂತ ಕೊಡೋ ಶಿಕ್ಷೆನ.
ಅಂತೂ ನಮ್ಮ ದಾರಿಗೆ ಮುಳ್ಳಾಗಿದ್ದ ಒಬ್ಬ ಯಮ ಸದನ ಸೇರ್ಬಿಟ್ಟ. ಇನ್ನು ನಮಗೆದುರಾಗಿ ನಿಂತವರು ಆ ಶಶಿಧರ.
ಕೊನೆಗೂ ಕೊನೆಗೂ ನಿನ್ನ ವಂಚನೆಯಿಂದ ನನ್ನನ್ನು ಕೊಲೆ ಮಾಡಿಬಿಟ್ಟೇನೋ ಪಾಪಿ.
ಆನಂದ್, ಆನಂದ್, ಏನಾಯ್ತು ಆನಂದ್? ನಿನಗೆ ನಿನಗೆ ಈ ಸ್ಥಿತಿಗೆ ತಂದವ್ರು ಯಾರು ಆನಂದ್ ಹೇಳು?
ಏ ಹಾ ಏ ಏ ವಜ್ರಕಾಂತನೇ ಕಾರಣ.
ಏ ಏ ವಜ್ರಕಾಂತ್, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ತಂಗಿಯನ್ನು ಬಲಿ ತೆಗೆದುಕೊಂಡು ಈ ಈ ನನ್ನ ಸ್ನೇಹಿತ ನನ್ನನ್ನು ಬಲಿ ತೆಗೆದುಕೊಂಡೇನೋ?
ಹೌದು.
ಬಿಡಲ್ಲ ಕಣೋ.
ಏಯ್ ಶಶಿಧರ, ನನ್ನ ದಾರಿಗೆ ಮುಳ್ಳಾಗಿದ್ದ ನಿನ್ನನ್ನು ಸಹಿತ ನಾನು ಸುಮ್ಮನೆ ಬಿಡೋದಿಲ್ಲ. ಇದೇ ಆನಂದನನ್ನು ಕೊಲೆ ಮಾಡಿದ್ದು ನಾನೇ. ಯಾಕಂದ್ರೆ ಅವತ್ತು ನಿನ್ನ ತಂಗಿಯ ಕೈ ಹಿಡಿಯಲಿಕ್ಕೆ ಬಂದಂತ ನನ್ನನ್ನ ಕೆನ್ನೆಗೆ ಹೊಡೆದು ಅವಮಾನಿದ ಮಾಡಿದ ಸೇಡಿನ ಜ್ವಾಲೆ ಇನ್ನು ನನ್ನ ಹೃದಯದಲ್ಲಿ ದಗದಗದ ಉರಿತಾ ಇದೆ. ಅದಕ್ಕೆ ನಿನ್ನ ತಂಗಿಯನ್ನ ಯಮ ಸದನ ಸೇರಿಸಿದವನು ನಾನೇ. ಈಗ ಆನಂದ ಯಮ ಸದನ ಸೇರಿದ, ಇನ್ನು ಮುಂದಿನ ಪಾಳಿ ನಿಂದದು ಮಗನೇ.
ನನ್ನನ್ನು ಬಿಚ್ಚಿ ನೋಡು ಮಗನೇ. ನಿನ್ನ
ಶಶಿಧರ, ವಿಷದ ಹಾವಿನ ಹುತ್ತಕ್ಕೆ ಕೈ ಹಾಕಿ ಕಚ್ಚಿಸಿಕೊಳ್ಳಬೇಕು ನೀನು. ಈ ವಜ್ರಕಾಂತನ ತಂಟಕ್ಕೆ ಬಂದವರಿಗೆ ಇದೇ ಕತೆ ಆಗ್ಬೇಕು ಅಂತ ಈ ಸಮಾಜ ಜನರು ನೋಡಿ ತಿಳ್ಕೊಳ್ಬೇಕು. ಇದಕ್ಕೂ ಮುನ್ನ ನಿನ್ನ ಕೊಲೆ ಈ ವಜ್ರಕಾಂತನ ಕೈಯಿಂದ ಅನುಭವಿಸು ಮಗನೇ.
ಏ ಜಯ ವಜ್ರಕಾಂತ್, ಬಿಡು.
ವಜ್ರಕಾಂತ್, ಬಿಡೋಣ.
ಕೈಗೆ ಸಿಕ್ಕ ಬೇಟೆಯನ್ನ ಬಿಟ್ಟವನಲ್ಲ ಈ ವಜ್ರಕಾಂತ. ಹೇಯ್, ಇನ್ನು ನೋಡ್ತಾ ಇದೆಯೇನೋ? ಹೇಯ್
ಏ ಆನಂದ್,
ಹೇಯ್,
ಏ ನನ್ನ ಸ್ನೇಹಿತನ ತೆಗೆಯಲು.
ಸ್ನೇಹಿತನ ಹೋದ ದಾರಿಗೆ ನಿನ್ನನ್ನು ಕಳಿಸ್ತಾನ ಮಗನ. ಹೇಯ್, ಯಾರು ಯಾರು?
ನಾನೇ ನಾನೇ ನರೇಂದ್ರ. ವಜ್ರಕಾಂತ್, ನಿನ್ನಂತ ಕೆಟ್ಟ ಹುಳ ಬದುಕಿದರೆ ಯಾರಿಗೂ ಸುಖವಿಲ್ಲ.
ಆನಂದ್,
ನಮ್ಮ ಸಂಸಾರವನ್ನೇ ಹಾಳು ಮಾಡಿದ ಮಿತ್ರದ್ರೋಹಿ ನೀನು. ನೀನು ಸಾಯಲೇಬೇಕು, ನೀನು ಸಾಯಲೇಬೇಕು. ಹೌದು ಹೌದು, ಇಂದು ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಕ್ಕಿತು, ಶಾಂತಿ ಸಿಕ್ಕಿತು.
ಹಾಸ್ಪಿಟ್ಲಿಗೆ ಹೋಗೋಣ ಬಾ ಆನಂದ್, ಹಾಸ್ಪಿಟ್ಲ್.
ಹೌದು ಆನಂದ, ಆವತ್ತು ನಿನ್ನ ಮಾತು ಕೇಳಿದರೆ ಈ ದುಸ್ಥಿತಿ ಬರುತ್ತಿರಲಿಲ್ಲ. ನಿಜವಾಗ್ಲೂ ನಾನು ಮಹಾಪಾಪಿ.
ನರೇಂದ್ರ, ನರೇಂದ್ರ, ಕುಡಿತದಿಂದ ಏನೆಲ್ಲ ಪರಿಣಾಮ ಎದುರಿಸಬೇಕಾಗುತ್ತದೆ ತಿಳಿತಲ್ಲ. ಏ
ನಿನ್ನ ಮಾತು ಕೇಳಿದರೆ ನಮಗೆ ಈ ದುಸ್ಥಿತಿ ಬರ್ತಿರಲಿಲ್ಲ ಆನಂದ.
ಏ ಶಶಿಧರ್, ನನ್ನ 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 ಸ್ನೇಹಿತನ ಬಳಿ ಕರೆದುಕೊಂಡು ಹೋಗೋ ಶಶಿಧರ್, ನನ್ನ ಸ್ನೇಹಿತ ಅಮರನ ಬಳಿ ಕರೆದುಕೊಂಡೋಗಿ.
ನಿನ್ಗೇನು ಆಗಲ್ಲ, ನಿನ್ನನ್ನು ಉಳಿಸ್ಕೊಡ್ತೀವಿ.
ಸಿಂಧೂರ ಮಾಂಗಲ್ಯವನ್ನು ಆ ಭಗವಂತ ಉಳಿಸಿದ್ದಾನೆ. ನಿನ್ನ ಗಂಡ ಗುಣಮುಖವನ್ನು ಹೊಂದಿದ್ದಾನೆ. ಇನ್ನು ಮುಂದೆ ನೀವು ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳಬಹುದು.
ಡಾಕ್ಟರ್, ನಿಮ್ಗೆ ತುಂಬಾ ಧನ್ಯವಾದಗಳು. ನನ್ನ ಮಾಂಗಲ್ಯವನ್ನ ಉಳಿಸಿಕೊಟ್ಟಿದ್ದಕ್ಕೋಸ್ಕರ ನಿಮ್ಗೆಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ತುಂಬಾ thank you ರೀ.
ಡಾಕ್ಟರ್, ನನ್ನ ಪ್ರಾಣವನ್ನು ಉಳಿಸಲು ತುಂಬಾ ಶ್ರಮಿಸಿದ್ರಿ.
ಹೌದು.
ಈ ಅಶ್ವಿನಿಯ ಸೌಭಾಗ್ಯದಿಂದಲೇ ನನ್ನ ಪ್ರಾಣ ಉಳಿದಿದೆ. ಆದ್ರೆ ನನ್ನ ಮಿತ್ರನಾದ ಆನಂದ್ ಎಲ್ಲಿ ಹೋದ ಅನ್ನುವಂತ ಸುಳಿವೇ ಇಲ್ವಲ್ಲ, ಏನಾಗಿದ್ ಏನಾಗಿರ್ಬೋದು?
ಅಮರ್, ಅಮರ್, ನೀ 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 ನೀನು ಗುಣಮುಖವಾಗಿರೋ ವಿಷಯ ಕೇಳಿ ನನಗೆ ನನಗೆ ತುಂಬಾ ಸಂತೋಷವಾಯ್ತು ಕಣೋ, ತುಂಬಾನೇ ಸಂತೋಷವಾಯ್ತು. ಅಶ್ವಿನಿಯ ಮಾಂಗಲ್ಯ ಭಾಗ್ಯ ಉಳಿಯಿತು. ನಾ ನಾ ಅಂದೇ ಹೇಳಿದ್ದಲ್ಲೋ, ನಿನಗೇನೂ ಆಗೋದಿಲ್ಲ, ನಿನಗೇನೂ ಆಗೋದಿಲ್ಲ ಅಂತ, ಆ ದೇವ್ರಿದ್ದೇನಂತ ಬಿಟ್ಟ ಕಣೋ.
ಆನಂದ್,
ಅಯ್ಯೋ ಆನಂದ್,
ನೀನ್ ನೀನ್ ಸಾವು ಬದುಕಿನ ಮಧ್ಯೆ ಹೋರಾಡಿ ಬದುಕ್ ಬಂದ್ಬಿಟ್ಟೆ ಕಣೋ, ಬ ಬದುಕು ಬಂದ್ಬಿಟ್ಟೆ.
ಆನಂದ್, ನಿನ್ಗೇನೂ ಆಗುದಿಲ್ಲ, ಏನಾಗುದಿಲ್ಲ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಆನಂದ್.
ಆನಂದ್, ಡಾಕ್ಟ್ರೇ, ನನ್ನ ಸ್ನೇಹಿತನನ್ನು ಬದುಕಿಸ್ಕೊಡಿ ಡಾಕ್ಟ್ರೇ.
ಬೇಡ, ನಾ ನನ್ನನ್ನ ಬದುಕಿಸೋ ಪ್ರಯತ್ನ ಮಾಡಬೇಡಿ. ನಾ ನಾ ಇನ್ನು ಕೆಲವೇ ಸಮಯದ ಅತಿಥಿ ನಾನು ನನ್ನ ಬದುಕಿನ ಪಯಣ ಮುಗೀತಾ ಇದೆ.
ಆನಂದ್, ಆನಂದ್,
ಏನ್ ಏನ್ ಹೇಳ್ತಾ ಇದ್ದೀಯ?
ಹುಟ್ಟು ಸಾವು ಯಾರ ಸ್ವಾಧೀನವೂ ಅಲ್ಲ. ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹುಟ್ಟು ಸಾವುಗಳ ಮಧ್ಯೆ ಈ ಈ ಬದುಕು ಒಂದೇ ಒಂದು ಕ್ಷಣ. ಆ ಆ ಒಂದು ಕ್ಷಣನೇ ನನ್ನ ನಿನ್ನ ಸ್ನೇಹ ಬಂಧನ ಕಣೋ, ನನ್ನ ನಿನ್ನ ಸ್ನೇಹ ಬಂಧನ.
ಸಮಾಧಾನ ಮಾಡ್ಕೋ.
ಕಥೆಯು ಮುಗಿಯಿತೆ ಆರಂಭದ ಮುನ್ನ ಲತೆಯು ಬಾಡಿದೆ ಆಡಿಸಿದಾತ ಬೇಸರ ತೋರಿ ಆಟ ಮುಗಿಸಿದ, ಸೂತ್ರವ ಹರಿದ ಗೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿದರೆ ಹರಿಸಲು ನನ್ನ ಜೀವ ಉಳಿಸಿದ, ಅಯ್ಯೋ ಜೀವ ಉಳಿಸಿದ.
ನೋಡಿದ್ರ ಆನಂದ್ ಸ್ನೇಹಕ್ಕೋಸ್ಕರ ಎಂಥ ತ್ಯಾಗ ಮಾಡ್ದ. ಇಂಥ ಆದರ್ಶವಾದಿ ತ್ಯಾಗಮಯಿ ನಮ್ಮ ಮಧ್ಯ ನಮ್ಮ ಸ್ನೇಹಿತನಾಗಿದ್ದ ಅನ್ನೋದೇ ಒಂದು ಸಂತೋಷದ ವಿಷಯ. ರೀ, ನಮ್ಮಿಬ್ಬರನ್ನ ಒಂದು ಮಾಡೋದಕ್ಕೋಸ್ಕರ ಪಾಪ ಆನಂದ್ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಈ ಜಗತ್ತಲ್ಲಿ ಸ್ನೇಹ ಸಂಬಂಧ ಸುಂದರವಾಗಿ ಗಟ್ಟಿಯಾಗಿರ್ಲಿ. ಆ ಸ್ನೇಹ ಅನ್ನೋದು ಎಲ್ಲರಿಗೂ ಸಿಗಲಿ ಅನ್ಕೊಂಡು ನಾವು ಮಂಗಳ ಹಾಡ್ತಾ.
ಜಯ ಜಯ ಗುರುವರ ಕರುಣ ಸಾಗರ, ಸತ್ಯ ಬಂಧುರ ಸದಾಚಾರ, ಪಾಲಿಸು ಗುರು ಸಂಸಾರದಿ ಸುಖ, ಪಾಲಿಸು ಗುರುವರ ಕರುಣ ಸಾಗರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ.